ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ಒಂದು ತಳಿ ಬಗ್ಗೆ ಅಂದ್ರೆ ಟೊಮೆಟೊ ತಳಿ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀರಿ. ಈಗ ಇಲ್ಲಿ ಗಮನಿಸ್ತಾ ಇರ್ಬೋದು, ನನ್ನ ಬ್ಯಾಕ್ಗ್ರೌಂಡ್ ಅಲ್ಲಿ ನನಗಿಂತ ಹೈಟಲ್ಲಿ ಇದೆ ಗಿಡ, ಸರಿ ಸುಮಾರು ಒಂದು ಏಳು ಏಳುವರೆ ಅಡಿ ಗಿಡ ಇದೆ ಹೈಟು. ಸೊ ಯಾವ ವೆರೈಟಿ ಮತ್ತೆ ಫಸಲೆಲ್ಲ ಯಾವ ರೀತಿ ಇದೆ, ಇದೆಲ್ಲ ಒಟ್ಟಾರೆ ಮಾಹಿತಿ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ನೀವು ನೋಡ್ತೀರಾ ಸ್ನೇಹಿತರೆ. ನಿಮ್ಗೇನಾದ್ರೂ ನಾನು ಕೊಡ್ತಾ ಇರೋ ಕಂಟೆಂಟ್ಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಸ್ವಲ್ಪ ಸಪೋರ್ಟ್ ಕೊಡ್ರಿ, ಮತ್ತೆ ಇನ್ನಷ್ಟು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ ಚಾನಲ್ನ. ವಿಡಿಯೋಗಳನ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿದ್ರೆ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ, ಮತ್ತೆ ಚಾನಲ್ ಗ್ರೋತ್ ಆಗುತ್ತೆ, ನಮಗೂ ಇನ್ನಷ್ಟು ಮಾಡೋದಕ್ಕೆ ಉತ್ತೇಜನ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ. ಈಗ ಮೊದಲನೇದಾಗಿ ನಾವು ತಗೊಳ್ಬೇಕಾಗಿರೋದು ಟಾಪಿಕಲ್ಲಿ ಏನು ವೆರೈಟಿ ಯಾವುದು ಅಂತ. ಈಗ ವೆರೈಟಿ ಗಮನಿಸೋದಾದ್ರೆ ಇದು ಬಂದು champ thirty three, ಇತ್ತೀಚೆಗೆ ಒಂದು ಸ್ವಲ್ಪ ಹೆಸರು ಮಾಡಿರುವಂಥ ತಳಿ. ಈಗ ಮಾರ್ಕೆಟಲ್ಲಿ ಕೆಲವೊಂದು ಮಾರ್ಕೆಟಲ್ಲಿ ನೋಡಿದ್ದೆ ಆದ್ರೆ ಚೆನ್ನಾಗಿದೆ ಕ್ವಾಲಿಟಿ ಪರವಾಗಿಲ್ಲ ಅಂತ ಹೇಳ್ತಾರೆ. ರೈತರು ಫೀಡ್ಬ್ಯಾಕ್ ತಗೊಂಡಾಗ್ಲೂ ಪರವಾಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಆ ಇನ್ನೇನು ಇದರಲ್ಲಿ ಆ ತೆಗೆ ತೆಗೆದಾಕಂತ ವಿಚಾರಗಳೇನಿರ್ತಾವ ಅಂತ ಒಂದು ಸ್ವಲ್ಪ ರೈತರ ಹತ್ರ ಮಾಹಿತಿ ತಗೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ರೈತರು ಮಾಹಿತಿ ಕೊಡ್ ಬನ್ನಿ ಅಂತ ಹೇಳಿದ್ರೆ, ಇಲ್ಲಪ್ಪ ನೀವು ವಿಡಿಯೋ ಬೇಕಾದ್ರೆ ಮಾಡ್ಕೊಳ್ಳಿ, ನನ್ನ ಮಾತಾಡ್ಸಕ್ ಬರಬೇಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ಬಂದು ನನ್ನ ಕಡೆಯಿಂದ ಆದಷ್ಟು ನಿಮಗೆ ಒಂದು ಮಾಹಿತಿ ರೀಚ್ ಮಾಡಿಸ್ತೀನಿ. ಬನ್ನಿ ವಿಡಿಯೋ ಹೋಗೋಣ, ಎಷ್ಟೊತ್ತಿಗೂ ಮಾತು ಬೇಡ. ನಾ ಮೊದಲನೇದಾಗಿ ಗಿಡ ನೋಡೋದಾದ್ರೆ ಸೊ ಈ ಮಟ್ಟಕ್ಕಿದೆ. ಸಾಲುಗಳಲ್ಲಿ ನೀವು ಗಮನಿಸ್ಬೋದು, ಇವರು ಒಟ್ಟಾರೆ ಅಂತರ ಬಂದು ಐದೂವರೆ ಅಡಿ ಆರು ಅಡಿ ಕೊಟ್ಟಿರ್ತಾರೆ. ಆದ್ರೇನು ಸಹ ಏನಾಗಿದೆ ಅಪ್ಪ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಎಲ್ಲ ಕೂಡ್ಕೊಂಡಂಗೆ ಆಗ್ಬಿಟ್ಟಿತ್ತು. ಈಗ ಒಂದ್ ಸ್ವಲ್ಪ ಬಳ್ಳಿ ಕಟ್ಟಿದ್ಮೇಲೆ ಒಂಚೂರು ಕಾಣಿಸ್ತಾ ಇದೆ ಸ್ನೇಹಿತರೆ. ಇನ್ನು ಇದರಲ್ಲಿ ಪ್ರಮುಖವಾಗಿ ಏನಂತ ಹೇಳಿದ್ರೆ ಬಳ್ಳಿ ಕಟ್ಟೋದಕ್ಕೆ ತುಂಬಾನೇ ಇವ್ರಿಗೆ ತೊಂದರೆ ಆಗಿದೆ. ಇಲ್ಲಿ ನೋ ಗಮನಿಸಿ ಕಟ್ಟಿರೋದ್ರಲ್ಲಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇದ್ರಲ್ಲಿ ಒಂದ್ ಸ್ವಲ್ಪ ಏನಾದ್ರೂ ನೀಟಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಈಗ ಕಟ್ಟದೇ ಇರೋದ್ರಲ್ಲಿ ಗಮನಿಸೋದಾದ್ರೆ ನೋಡ್ತಿರ್ಬೋದು. ಇನ್ನು ಇದಕ್ ಮೇಲೆ ಹೈಟ್ ಕಟ್ಬೇಕಂತ ಹೇಳಿದ್ರೆ ಪಾಪ ಲೇಬರ್ಸ್ ಕೈಯಲ್ಲೂ ಆಗೋದಿಲ್ಲ, ಮತ್ತೆ ಎಲ್ಲಿ ವೈರ್ ಹಾಕ್ಬೇಕಂತ ಹೇಳಿದ್ರೆ ಎಲ್ಲ ಎತ್ಕೊಂಡು ಹೋಗಿ ಒಂದು ಹತ್ತಡಿಗೆ ಹಾಕ್ಬೇಕಾಗುತ್ತೆ. ಸೊ ಆ ಮಟ್ಟಕ್ಕಿದೆ ನೋಡ್ತಿರ್ಬೋದು. ಕಡ್ಡಿಗಳೇ ಇನ್ನೊಂದ್ ಸ್ವಲ್ಪ ಎಡ್ಜಿಗೆ ಬಂದ್ಬಿಟ್ಟಿದಾವೆ. ಇಲ್ಲಿ ನೋಡಿ, ಇದನ್ನಲ್ಲಿ ಕಟ್ಟಿಲ್ಲ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಗಮನಿಸಿ ನೀವೇ. ಸೊ ಔಷಧಿಗಳು ಹೊಡೆಯುವಾಗ ಯಾವ ರೀತಿ ಇರ್ತಪ್ಪ ಇದ್ರಲ್ಲಿ ಫೀಲಿಂಗ್ ಅಂತ ಹೇಳಿದ್ರೆ, ಹೊಡಿತಾ ಇದ್ರೆ ಗಾಳಿಗೆ ನಮ್ಮ ಮೇಲೇನೆ ಬಂದು ಬೀಳ್ತಾ ಇರ್ತದೆ. ಸೊ ಆ ಮಟ್ಟಕ್ಕಿದೆ. ಸೊ ಇದೊಂದು ಗಿಡದ ವಿಚಾರ ಆಯ್ತು. ಗಿಡದ ವಿಚಾರದಲ್ಲಿ ಏನು ಕಾಂಪ್ರಮೈಸ್ ಆಗೋ ತರ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಕೆಲವೊಂದು ತೋಟಗಳಲ್ಲಿ ಹೇಳಿದ್ರು ಒಂದ್ ಸ್ವಲ್ಪ ಗಿಡ ಪರವಾಗಿಲ್ಲ, ಒಂದು ಲೆಕ್ಕಾಚಾರಕ್ಕೆ ಆಗುತ್ತೆ, ಅಷ್ಟೊಂದು ಹೆವಿ ಆಗೋದಿಲ್ಲ ಅಂತ. ಇನ್ನ ಕೆಲವೊಬ್ರು ಇನ್ನೊಂದ್ ಸ್ವಲ್ಪ ಅಡ್ವಾನ್ಸ್ ಆಗಿರೋ ಫಾರ್ಮರ್ಸ್ ಏನಪ್ಪ ಮಾಡಿರ್ತಾರೆ ಅಂತ ಹೇಳಿದ್ರೆ ನೋಡ್ತಿರ್ಬೋದು ಯಾವ ರೀತಿ ಗಿಡನ ಬೆಳವಣಿಗೆ ಮಾಡ್ಸಿರ್ತಾರೆ ಅಂತ. ನೋಡಿ, ಇದೆಲ್ಲ ಇನ್ನ ಕಟ್ಲಿಲ್ಲ ಸ್ನೇಹಿತರೆ. ಯಾಕೆ ಕಟ್ಲಿಲ್ಲಪ್ಪ ಅಂತ ಕೇಳಿದಕ್ಕೆ ಅವ್ರು ಹೇಳಿದ್ದು ಒಂದೇ ಮಾತು, ಅಪ್ಪ ಇದು ಅಂದಿಸ್ತಾ ಇಲ್ಲ, ಇದು ಇದಕ್ ಮೇಲೆ ಕಟ್ಟೋದಕ್ಕೆ ವೈರ್ ಎಳಿಯೋದಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಅಂದ್ರು. ಸೊ ಅದಕ್ಕೆ ಹಾಗೆ ಬಿಟ್ಬಿಟ್ಟಿದ್ದಾರೆ. ಸೊ ಕ್ರೇಟ್ಗಳು ಹಾಕೊಂಡು ಕಟ್ಸ್ಬೇಕು, ಇನ್ನೊಂದೇ ಒಂದ್ಸಲಿ ಕಟ್ಸ್ಬಿಡ್ತೀರಿ ನೋಡೋಣ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ಇದೊಂದಾಯ್ತು. ಈಗ ಒಂದ್ ಸ್ವಲ್ಪ ಕಾಯಿ ಕ್ವಾಲಿಟಿ ಮತ್ತೆ ಫಸಲಿನ ವಿಚಾರಕ್ಕೆ ಹೋಗೋಣ. ಗಿಡ ಏನ ಗಿಡ ಅಂತೂ ಬೆಳವಣಿಗೆದಲ್ಲಿ ಕಾಂಪ್ರಮೈಸ್ ಆಗೋ ಥರ ಇಲ್ಲ, ತುಂಬಾನೇ ಹೆಲ್ತಿಯಾಗಿ ಚೆನ್ನಾಗಿ ಬೆಳವಣಿಗೆ ಆಗಿದೆ. ನಾವು ಫಸಲಿನ ವಿಚಾರಕ್ಕೆ ಹೋದಾಗ ನಾವು ನೋಡ್ಬೇಕು. ಇವಾಗ ಗಮನಿಸೋಣ ಬನ್ನಿ. ರೈತರು ಹೇಳ್ದಂಗೆ ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಕೆಳಗಡೆ ನಮ್ಗೆ ಅಷ್ಟೊಂದು ಫಸಲು ಬಂದಿಲ್ಲ ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಮಳೆಗಳಾದ ಕಾರಣ ಒಂಚೂರು ಫಸಲು ಅನ್ನೋದು ಕಡಿಮೆನೇ ಇತ್ತು ಅಂತ ಹೇಳಿದ್ರು. ಈಗ ಇಲ್ಲಿ ಗಮನಿಸೋದಾದ್ರೆ ಇಲ್ಲಿ ನೋಡ್ತಿರ್ಬೋದು, ಕಾಯೆಲ್ಲ ಫಿನಿಶಿಂಗು ಎಲ್ಲ ಬಂದು ತುಂಬಾನೇ ಚೆನ್ನಾಗಿದೆ. ಕಲರ್ ಅಂತೂ ಟಾಪ್ ನಾಚ್ ಆಗಿದೆ, ನೋಡ್ತಿರ್ಬೋದು.
ಇದೆಲ್ಲ ಬಂದು ಸ್ವಲ್ಪ ಹಾರ್ವೆಸ್ಟಿಂಗ್ ಆಗಿದೆ. ಈಗ ಇದು ಬಂದು ಗಿಡ ಇಷ್ಟು ಬೆಳವಣಿಗೆ ಆಗಿರೋ ಕಾರಣಕ್ಕೆ ಏನಪ್ಪಾ ಆಗಿದೆ ಅಂತ ಹೇಳಿದ್ರೆ ಒಂಚೂರು ಫಸಲು ಅನ್ನೋದು ಕಡಿಮೆನೆ ಸ್ನೇಹಿತರೆ. ರೈತರು ಹೇಳಿದ ಪ್ರಕಾರ ನೋಡೋದಾದ್ರೇನೋ ಪಾಪ ಅವರು ಹೇಳಿದ್ರು ಗಿಡ ಅಂತೂ ಏನು ತೊಂದರೆ ಇಲ್ಲ ಸರ್, ತುಂಬಾನೇ ಹೆಲ್ತಿಯಾಗಿ ಚೆನ್ನಾಗಿ ಬಂತು. ಬಟ್ ಏನಂದ್ರೆ ಕೆಳಗಡೆ ಅಷ್ಟೊಂದು ಹೆವಿ ಫಸಲು ಇಲ್ಲ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಇಟ್ಕೊಂಡಿದೆ. ಸ್ವಲ್ಪ ಮಳೆ ತೇವಾಂಶಗಳು ಜಾಸ್ತಿ ಆದ ಕಾರಣಕ್ಕೆ ಒಂದ್ ಸ್ವಲ್ಪ ಫ್ಲವರ್ ಡ್ರಾಪ್ ಅನ್ನೋದು ಜಾಸ್ತಿ ಆಯ್ತು. ಸೊ ಅದನ್ನ ಹೊರತುಪಡಿಸಿದ್ರೆ ಇನ್ನೇನು ಕಂಪ್ಲೇಂಟ್ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಮಾರ್ಕೆಟಲ್ಲೂ ಅಷ್ಟೇ ಉತ್ತಮ ಬೇಡಿಕೆ ಇದೆ ಅಂತ ಹೇಳಿದ್ರು. ಇನ್ನು ಕಾಯೆಲ್ಲ ಕಲರ್ ನೋಡ್ತಿರ್ಬೋದು, ಈ ರೀತಿಯಲ್ಲಿದೆ. ಸೊ ಇದು ಕೆಳಗಡೆ ಒಂದ್ ಸ್ವಲ್ಪ ಪಿಕ್ಕಿಂಗ್ ಆಗೋಗಿದೆ, ನೋಡ್ತಿರ್ಬೋದು, ಈ ರೀತಿಯಲ್ಲಿದೆ ಸ್ನೇಹಿತರೆ. ಇದು ಬಂದು ಒಂದ್ ಸ್ವಲ್ಪ ಫಸಲು ಕಡಿಮೆನೆ ಅಂತ ಹೇಳಿದ್ರು. ಸೊ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈಗ ಸಾಲಿಂದ ಸಾಲಿಗೆ ಬಂದು ಅಂತರ ಮಾತ್ರ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಮತ್ತೆ ಸಸಿಯಿಂದ ಸಸಿ ಅಂತರ ವಿಚಾರಕ್ಕೆ ಬಂದಾಗ ಒಂದ್ ಸ್ವಲ್ಪ ಹತ್ರ ಆಗಿದೆ ಅಂತ ಸ್ನೇಹಿತರೆ. ಸಸಿಯಿಂದ ಸಸಿಗೆ ಬಂದು ಒಂಚೂರು ಹತ್ರ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಗಮನಿಸ್ಬೋದು, ಸಸಿಯಿಂದ ಸಸಿಗೆ ಬಂದು ಸುಮಾರು ಒಂದು ಕಾಲಡಿ, ಒಂದಡಿ ಒಂದು ಕಾಲಡಿ ಅಷ್ಟು ಇದೆ ಸ್ನೇಹಿತರೆ. ಕಾಯಿ ದಪ್ಪನೂ ಅಷ್ಟೇ ಸಕ್ಕತ್ತಾಗಿದೆ. ಇಲ್ಲಿ ಗಮನಿಸ್ತಾ ಇರ್ಬೋದು, ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ ಯಾವ ಸೈಜ್ ಇದೆ ಅಂತ ಹೇಳ್ಬಿಟ್ಟು. ಕಾಯೆಲ್ಲ ಏನೋ ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿದೆ. ಇನ್ನು ಫಸಲು ನೋಡಿ, ಅಲ್ಲಲ್ಲಿ ಒಂದೊಂದು ಗೊಂಚಲಲ್ಲಿ ಮೂರು, ನಾಲ್ಕು, ಎರಡು ಈ ರೀತಿಯಲ್ಲಿ ಇಟ್ಕೊಂಡಿದೆ. ಇಲ್ಲಿ ಗಮನಿಸ್ಬೋದು. ಈಗ ಬಂದು ಪ್ರೈಸಸ್ ಬಂದು ಒಂಚೂರು ಸೀಡು ಪರವಾಗಿಲ್ಲ ಅಂತ ಹೇಳಿದ್ರು. ಇವರು ಹಾಕುವಂಥ ಮಾರ್ಕೆಟ್ ಬಂದು ಹೊಸೂರು, ಹೊಸೂರಲ್ಲೇ ಆಗ್ತಾ ಇರೋ ಕಾರಣಕ್ಕೆ ಅಲ್ಲಿ ಈಗ ಐನೂರ ಐವತ್ತು ರೂಪಾಯಿ ಆಯ್ತಂತೆ ಸ್ನೇಹಿತರೆ. ಟಾಪ್ ರೇಟು ನಿನ್ನೆ ಹೋಗಿದೆ ಈ ಐಟಮು. ಸೊ ಟಾಪ್ ರೇಟು ಇವ್ರದ್ದೇ ಆಗಿರುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಕಾಯಿ ಕ್ವಾಲಿಟಿ ಇದ್ರೆ ಟಾಪ್ ರೇಟ್ ಸಿಗುತ್ತೆ. ನಾವು ಕಾಯಿ ಕ್ವಾಲಿಟಿ ತೆಗಿಲಿಲ್ಲ ಅಂತ ಹೇಳಿದ್ರೆ ರೇಟಲ್ಲೂ ಒಂದು ಸ್ವಲ್ಪ ನಮಗೆ ತೊಂದರೆ ಆಗುತ್ತೆ. ಇಳುವರಿ ಕಡಿಮೆ ಇದ್ದಾಗ ಕ್ವಾಲಿಟಿ ಇದ್ರೆ ನಮಗೆ ರೇಟ್ ಒಂದು ಸ್ವಲ್ಪ ಸರೋಗುತ್ತಲ್ವ, ಮ್ಯಾನೇಜಬಲ್ ಆಗಿರ್ತದೆ. ಸೊ ಇದೊಂದು ಹೇಳಿದ್ನಲ್ವಾ, ಸಸಿಯಿಂದ ಸಸಿಗೆ ಅಂತರ ಒಂಚೂರು ಕಡಿಮೆ ಮಾಡಿರ್ತಾರೆ. ಅದರಿಂದ ಏನಾಗಿದೆ, ಒಂದು ಸ್ವಲ್ಪ ಫಸಲು ಕಡಿಮೆನೇ ಇದೆ ಸ್ನೇಹಿತರೆ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಕೆಲವೊಬ್ಬ ಫಾರ್ಮರ್ಸ್ ಹೇಳಿರ್ತಾರೆ ಮಾರ್ಕೆಟ್ಗೆಲ್ಲ ಸೂಪರ್ ಆಗಿದೆ ಸರ್, ಫಸಲು ಒಂಚೂರು ಕಡಿಮೆನೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ತಳಿ ಬಗ್ಗೆ ಒಂದು ಬೇಸಿಕ್ ಇನ್ಫಾರ್ಮೇಶನ್. ಇನ್ನು ಗೊಬ್ಬರಗಳು ಔಷಧಿಗಳ ವಿಚಾರ ಸಪ್ರೇಟಾಗಿ ಏನೋ ಹೇಳೋ ಅವಶ್ಯಕತೆ ಇಲ್ಲ. ಇನ್ನೊಂದು ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ವೈರಸ್ಗೆ ಏನೋ ಅಷ್ಟೊಂದು ಗಿಡ ಎಲ್ಲೂ ತೊಂದರೆ ಅನ್ನೋದು ಕಾಣಿಸ್ತಿಲ್ಲ ಸ್ನೇಹಿತರೆ. ವೈರಸ್ಗೆ ರೆಸಿಸ್ಟೆಂಟ್ ಆಗಿದೆ ವೆರೈಟಿ ಅಂತ ಸುಮಾರು ರೈತರು ಹೇಳಿದ್ರು ನನಗೂ. ಸೊ ಅದನ್ನ ಇವಾಗ ಇಲ್ಲಿ ನೋಡ್ತಾ ಇದ್ದೀನಿ ಈ ಈ ಫ್ಲಾಟಲ್ಲೂ. ಸೊ ಯಾವುದೇ ರೀತಿಯಾದ ವೈರಸ್ ಕಂಪ್ಲೇಂಟ್ ಏನು ಅಷ್ಟೊಂದಿಲ್ಲ, ಅಷ್ಟೊಂದಿಲ್ಲ ಅಂತೆಲ್ಲ ಇಲ್ಲವೇ ಇಲ್ಲ. ಎಲ್ಲ ನೋಡಿ ಸಾಲಿಂದ ಸಾಲಲ್ಲಿ ಒಂದೇ ಒಂದು ಗಿಡನೂ ತೆಗೆದಾಕಿಲ್ಲ ಇವರು, ವೈರಸ್ ಇದೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ಗಿಡನೂ ಯಾವುದು ನಿಮಗೆ ಚಿಕ್ಕದಾಗಿ ಕಾಣಿಸ್ತಾ ಇಲ್ಲ, ಎಲ್ಲ ಒಂದೇ ಲೆವೆಲಲ್ಲಿರುತ್ತೆ ಸ್ನೇಹಿತರೆ. ನೋಡಿ ಇನ್ನ ಇದೆಲ್ಲ ಸಾಲಿಂದ ಸಾಲುಗಳಿಗೆ ಅಂತರಗಳೆಲ್ಲ ಗಮನಿಸ್ಕೊಂತ ಹೋಗೋಣ. ಕಡ್ಡಿಗಳಂತೂ ತುಂಬಾನೇ ಸ್ಟಿಫ್ ಆಗಿ ಚೆನ್ನಾಗಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಇಷ್ಟು ಗಿಡ ಆದಾಗ ನಾವು ಏನಾದರೂ ಒಂದು ಸ್ವಲ್ಪ ಕಡ್ಡಿ ಹಾಕೋದ್ರಲ್ಲಿ ಏನಾದರೂ ಏರ್ಪೇರ್ ಮಾಡ್ಕೊಂಡ್ರೆ ಮಳೆ ಅಥವಾ ಗಾಳಿ ಬೀಸಿದಾಗ ಒಂದು ಸ್ವಲ್ಪ ಏನಾದರೂ ತೊಂದರೆ ಆಗೋ ಚಾನ್ಸಸ್ ಇರ್ತದೆ. ಸೊ ಆದ ಕಾರಣ ದಯವಿಟ್ಟು ಯಾರೇ ಆಗಲಿ ಮಾಡೋರು ಟೊಮೊಟೊ ಬೆಳೆಗಳು ಮಾಡೋವಾಗ ಒಂದು ಸ್ವಲ್ಪ ಕಡ್ಡಿಗಳು ಗಟ್ಟಿಯಾಗಿ ಹಾಕಿ ಮೇಂಟೈನ್ ಮಾಡೋದು ಉತ್ತಮ ಸ್ನೇಹಿತರೆ. ನೋಡ್ತಿರ್ಬೋದು ಪ್ರತಿ ಸಾಲು ಅಷ್ಟೇ, ಎಲ್ಲೂ ಅಷ್ಟೇ ಒಂದು ವೈರಸ್ ಗಿಡ ಅನ್ನೋದು ಆ ರೀತಿ ಎಲ್ಲ ಏನಿಲ್ಲ ಸ್ನೇಹಿತರೆ. ನಾನು ಹೇಳದ್ನಲ್ಲ, ಫಸಲು ಬಂದು ಗಾಳಿ ವಾತಾವರಣ ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲೆಲ್ಲ ಚೆನ್ನಾಗಿ ಫಸಲು ಹಿಡಿದಿದೆ. ಗಾಳಿ ವಾತಾವರಣ ಕಡಿಮೆ ಇರೋ ಜಾಗದಲ್ಲಿ ಅಷ್ಟೊಂದು ಫಸಲಿಲ್ಲ. ಈ ಸೈಡ್ಗಳಲ್ಲೆಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ. ಸೊ ಆಲ್ರೆಡಿ ಈಗ ಒಂದು ಏಳು ಎಂಟು ಕೊಯ್ಲು ತೆಗೆದಿರ್ತಾರೆ. ಸೊ ಅದಕ್ಕೆ ಈ ಕೆಳಗಡೆ ಅಷ್ಟೊಂದು ಕಾಯಿ ಇಲ್ಲ. ಈಗ ಮೇಲೆ ಸ್ಟೆಪ್ಗಳಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಇನ್ನು ಬರಲಿಕ್ಕೆ ಟೈಮ್ ಇದೆ. ಸೊ ಇದೊಂದು ನಿಮಗೆ ಅಂದರೆ ವೆರೈಟಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ನಾ ಔಷಧಿ ಗೊಬ್ಬರಗಳ ವಿಚಾರ ಅದೆಲ್ಲ ಸಪ್ರೇಟಾಗಿ ಏನೂ ಹೇಳೋ ಅವಶ್ಯಕತೆ ಇಲ್ಲ. ನೋಡಿ, ಸಾಲಿಂದ ಸಾಲಿಗೆ ಎಲ್ಲಿಂದ ಎಲ್ಲಿಗಾದ್ರೂ ನೋಡಿ ಈ ರೀತಿಯಲ್ಲಿ ಅಂತರ ಇರಬೇಕು. ಮತ್ತೆ ನೀವು ಗಮನಿಸ್ಬೋದು, ಸಾಲಿಂದ ಸಾಲಲ್ಲಿ ಎಲ್ಲೂ ಅಷ್ಟೇ ನೀರುಗಳು ಎಲ್ಲೂ ನಿಲ್ಲದೇ ಇರೋ ರೀತಿಯಲ್ಲಿ ನೀಟಾಗಿ ಮಾಡಿರ್ತಾರೆ. ಗಮನಿಸಿ, ಟೊಮೊಟೊ ಆಗಲಿ ಯಾವುದೇ ಬೆಳೆ ಆಗಲಿ ಈ ರೀತಿಯಲ್ಲಿ ಒಂದು ಪ್ರಿನ್ಸಿಪಲಿಂದ ಮಾಡಿದ್ರೆ ಖಂಡಿತ ಉತ್ತಮವಾದ ಬೆಳೆನ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಂತ ನೀವೇ ಮನಸ್ಸಲ್ಲಿ ಯೋಚನೆ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಎಲ್ಲಿಂದ ಎಲ್ಲಿಗಾದ್ರೂ ಆಗಲಿ. ಸೊ ಇದೊಂದು ಬೇರೆ ತಳಿ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಸೊ ಅದನ್ನು ಗಮನಿಸಿ. ಇದೂ ಅಷ್ಟೇ ಒಂದು ಸರಿ ಸುಮಾರು ಆರರಿಂದ ಏಳು ಅಡಿ ಅಷ್ಟು ಗಿಡ ಆಗಿದೆ. ಸೊ ಇದು ಬಂದು ನಾಟಿ ತಳಿ. ಸೊ ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವೆರೈಟಿಗಳು ಯಾವುದಾದ್ರೂ ನಮ್ಮ ಕಡೆ ಇರೋದನ್ನೆಲ್ಲ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಧನ್ಯವಾದಗಳು. ಶುಭ ದಿನ. ಯಾರ್ಯಾರು ವಿಡಿಯೋ ನೋಡಿರ್ತೀರೋ ಅವ್ರಿಗೆಲ್ಲ.